ನಾನು ಫೇಸ್ಬುಕ್ಕಲ್ಲಿ ಈ ಒಂದು ಪ್ರಾಡಕ್ಟ್ ನೋಡಿದೆ, ಇಷ್ಟ ಆಯಿತು. ಕಾಲ್ ಮಾಡಿ ವಿಚಾರಿಸಿ ಬುಕ್ ಮಾಡಿದೆ. ಶುಭಲಾಭ ಜ್ಯೋತಿಷ್ಯ ಮತ್ತು ವಾಸ್ತು ಸಂಶೋಧನಾ ಹಾಗೂ ಅಧ್ಯಯನ ಕೇಂದ್ರ, ಬೆಂಗಳೂರಿನಿಂದ ಗೌರ್ಮೆಂಟ್ ಪೋಸ್ಟ್ ಮೂಲಕ ನನ್ನ ಪ್ರಾಡಕ್ಟ್ 3 ದಿನಗಳಲ್ಲಿ ಮನೆಗೆ ಬಂತು. ವಿಶಿಷ್ಟವಾದ ತಾಳೆಗರಿಯನ್ನು ಪ್ರೋಸೆಸ್ ಮಾಡಿ ತಯಾರಿಸಿದ ಶ್ರೀ hanuman chalisa ಸ್ಪಷ್ಟವಾದ ಕನ್ನಡದಲ್ಲಿ ಬರೆದಿತ್ತು. ದೇವರ ಮನೆಯಲ್ಲಿ ಅದಕ್ಕೆ ಪೂಜೆ ಮಾಡಿ ನಂತರ ಸಂಕಲ್ಪ ಮಾಡಿ ನಾನು ಅದನ್ನು ಓದೋಕೆ ಶುರು ಮಾಡಿದೆ. ಸಾಡೆ ಸಾತಿ ಜಾತಕ ಶನಿವಕ್ರಿ ಅಥವಾ ನೀಚನಾಗಿದ್ದರೆ ಶನಿಗ್ರಹದ ದೋಷ ಪರಿಹಾರಕ್ಕಾಗಿ hanuman chalisa ಪಠಿಸಬೇಕು ಅಂತ ನೀವು ಕೇಳಿರ್ತೀರ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಬಯಸ್ತಾ ಇದ್ರೆ ಪ್ರತಿದಿನ hanuman chalisa ಪಠನೆ ಮಾಡಿ. ಈ ಪಾಕೆಟ್ ಫ್ರೆಂಡ್ಲಿ hanuman chalisa ಎಲ್ಲಿಗೆ ಬೇಕಾದರೂ ಕ್ಯಾರಿ ಮಾಡಬಹುದು. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಜೊತೆಗೆ ಭಾರತೀಯ ಅಂಚೆ ಸೇವೆಯ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಕೇವಲ 3 ದಿನಗಳಲ್ಲಿ ತಲುಪಿಸುತ್ತಾರೆ. ಇನ್ಯಾಕೆ ತಡ? ಕೆಳಗೆ ಕೊಟ್ಟಿರೋ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಜೈ ಹನುಮಾನ್, ಜೈ ಶ್ರೀರಾಮ್.